Hebbalalu Sri Chakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನನ್ನ ನಾನು ಹೆಬ್ಬಳಲು ಮಂಜುನಾಥ್. ನನ್ನ mobile number nine nine one six seven four six zero two one, ಒಂಬತ್ತು ಒಂಬತ್ತು ಒಂದು ಆರು ಏಳು ನಾಲ್ಕು ಆರು ಸೊನ್ನೆ ಎರಡು ಒಂದು. ಆದ ನಾನು ತಮ್ಮಲ್ಲಿ ವಿನಯಪೂರ್ವಕವಾಗಿ ಪ್ರಾರ್ಥಿಸಿಕೊಳ್ಳುವುದೇನೆಂದರೆ, ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನನ್ನ ಮೊಬೈಲು ನೆಲಮಂಗಲದ ಬಸ್ ಸ್ಟ್ಯಾಂಡ್ನಲ್ಲಿ ಬೆಳಗ್ಗೆ ಏಳು ನಲವತ್ತೈದು ನನ್ನ ಜೇಬಿನಲ್ಲಿ ಇಟ್ಟಿದ್ದ ಮೊಬೈಲ್ ಯಾರೋ ಕಳ್ಳತನ ಮಾಡಿರುತ್ತಾರೆ. ನಂತರ ಅಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಹೋಗಿ ತಿಳಿಸಿದೆ. ಅವರು ಸೈಬರ್ಗೆ ಹೋಗಿ ತಿಳಿಸಿ ಅರ್ಜಿ ರೆಡಿ ಮಾಡಿಸಿ ಹನ್ನೊಂದು ಗಂಟೆಗೆ ಬರೆದು ಕೊಡಿ, ಬಂದು ಕೊಡಿ ಎಂದು ತಿಳಿಸಿದರು. ನಂತರ ನಾನು ಅಲ್ಲಿ ವಿಚಾರಿಸಿದಾಗ ಹತ್ತು ಮೂವತ್ತರ ನಂತರ ಸೈಬರ್ ಬಾಗಿಲು ತೆಗೆಯುತ್ತೆ ಅಂತ ತಿಳಿಸಿದರು, ಓಪನ್ ಆಗೋದು ಅಂತ. ಬೆಂಗಳೂರಿಗೆ ನಾನು ನಂತರ ಬೆಂಗಳೂರಿಗೆ ಹೋಗಿ ಏರ್ಟೆಲ್ನಿಂದ ಸಿಮ್ ಏರ್ಟೆಲ್ ಕಚೇರಿಗೆ ಹೋಗಿ ಸಿಮ್ ಸಿಮ್ ಆಗಿದ್ದರಿಂದ ಏರ್ಟೆಲ್ ಕಚೇರಿಗೆ ಹೋಗಿ ನನ್ನ ಸಿಮ್ಮನ್ನು ಅದೇ ನಂಬರ್ಗೆ ಪಡೆದುಕೊಂಡೆ, nine nine one six seven four six zero two ಒನ್ಗೆ. ಬೇರೆ ಸಿಮ್ ತೆಗೆದುಕೊಂಡು ಒಂದು ಗಂಟೆಗೆ ನನ್ನ ಒಂದು ಗಂಟೆಗೆ ತೊಗೊಂಡೆ. ನಂತರ ಎರಡು ಗಂಟೆಗೆ ಮೊಬೈಲ್ ಆಕ್ಟಿವೇಷನ್ ಆಯಿತು. ತಿರ್ಗಾ ಮಾರನೇ ದಿನ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನನ್ನ ಮಗನ ಅಕೌಂಟ್ಗೆ ನನ್ನ ಖಾತೆಯಿಂದ ನೂರು ರೂಪಾಯಿ ಹೋಯಿತು. ಆವಾಗ ನನ್ನ ಮಗ, ಹೀಗೆ ಯಾಕೆ ನೀವು ನನಗೆ ನೂರು ರೂಪಾಯಿ ಕಳಿಸಿದ್ದೀರಾ ಅಂತ ಹೇಳ್ದ. ನಾನು ಕಳಿಸೋದಕ್ಕೆ ನಾನು ಯಾವುದೂ ಇದು ಮಾಡ್ತಾ ಇರಲಿಲ್ಲ, ಕಳಿಸ್ತಿರ್ಲಿಲ್ಲ. ನಂತರ ನನ್ನ ಅಕೌಂಟಿಂದಲೇ ಯಾರಿಗೋ ಒಬ್ಬರಿಗೆ ನೂರ ನಲ್ವತ್ತೈದು ರೂಪಾಯಿ ಹೋಗಿದೆ ಅಂತಲೂ ತಿಳಿತು. ಬ್ಯಾ ನಂತರ ನಾನೇನು ಮಾಡಿದೆ, ಬ್ಯಾಂಕಿಗೆ ಹೋದೆ. ತಕ್ಷಣ ಎಸ್ ಬಿ ಐ ತಿಪ್ಪಸಂದ್ರಕ್ಕೆ ಹೋಗಿ ಅವು ನೂರ ನಲ್ವತ್ತೈದು ರೂಪಾಯಿ ನಾಗೇಶ್ ಅನ್ನೋರ್ಗೆ ಹೋಗಿದೆ ಅಂತ ತಿಳಿತು. ಆವಾಗ ನನ್ನ ಹೀಗೆ ಮ್ಯಾನೇಜರ್ಗೆ ತಿಳಿಸ್ಬಿಟ್ಟು, ಈಗ ನನ್ನ ಮೊಬೈಲ್ ಕಳೆದೋಗಿದೆ, ಹೀಗಾಗಿದೆ, ಅದ್ರ ನಂಬರ್ ತೊಗೊಂಡಿದ್ದೀನಿ, ನಂಬರ್ ತೊಗೊಂಡು ನಂದು ಆಕ್ಟಿ ಬೇರೆ ಅದು ಸಿ ಬ್ಲ್ಯಾಕ್ ಮಾಡಿಸಿದ್ರು ಇದು ನಂಬರ್ ತೊಗೊಂಡಿದ್ರು ಹೀಗಾಗಿದೆ ಅಂತ ಹೇಳಿದ ತಕ್ಷಣ ನನ್ನ ಅಕೌಂಟಲ್ಲಿದ್ದ ಇದನ್ನು ಬ್ಲ್ಯಾಕ್ ಮಾಡಿಸಿ ಎಲ್ಲ ಮಾಡಿದ್ದೀನಿ. ಆದ್ರೂ ನೋಡಿ, ಏನೇ ಮಾಡಿದ್ರೂ ನಾನು ನಾವು ಅಷ್ಟು ಬ್ಲ್ಯಾಕ್ ಮಾಡಿಸಿದ್ರೂ ನೂರು ರೂಪಾಯಿ ಹೇಗೆ ಹೋಯಿತು? ಅದರಿಂದ ನೀವು ಮೊಬೈಲ್ ಬಗ್ಗೆ ಪೂರ್ಣವಾಗಿ ಎಚ್ಚರವಾಗಿರಿ. ನಿಮ್ಮ ಅಕೌಂಟ್ನ ಯಾವುದೇ ಆದ್ರೂ ಮೊಬೈಲ್ ಕಳೆದ ತಕ್ಷಣ ನಿಮ್ಮ ಸಿಮ್ಮು, ನಿಮ್ಮ ಗೂಗಲ್ ಪೇ, ನಿಮ್ಮ ಸಂಬಂಧಪಟ್ಟ ಎಲ್ಲ ಇದನ್ನು ಬ್ಯಾಂಕ್ನಿಂದ ಅದನ್ನು ಹೇಳಿ ಅದನ್ನು ಬ್ಲ್ಯಾಕ್ ಮಾಡಿಸಿ. ಇಲ್ಲ ಅಂದರೆ ನಿಮ್ಮ ದುಡ್ಡನ್ನು ಮೊಬೈಲ್ ಜೊತೆಗೆ ನಿಮ್ಮ ದುಡ್ಡನ್ನು ಕಳೆದುಕೊಳ್ಬೇಕಾಗತ್ತೆ. ಆಗ ನನ್ನ Hebbalalu Sri Chakra Mata YouTube channel ಇತ್ತಲ್ಲ, ಅದನ್ನು ಮುಂದುವರ್ಸೋಣ ಅಂತ ಹೋದರೆ ಆ ನಂಬರ್ಗೆ ಏನೇ ಮಾಡಿದ್ರೂ ಆಗ್ತಾಯಿಲ್ಲ.
ಅದರಿಂದ ಇವಾಗ ನಾನು ಮೊದಲಿನಂತೆ Hebbalalu Sri Chakra ಅಂತ ಹೊಸದಾಗಿ Hebbalalu Sri Chakra ಅಂತ Hebbalalu Sri Chakra ಅಂತ ಒಂದು ಹೊಸದಾಗಿ ಯೂಟ್ಯೂಬನ್ನು ತೆರೆದು ತೆರೆದಿರ್ತೇನೆ. ನೀವು ಮೊದಲಂತೆ ಎಲ್ಲರೂ ಸಹಕರಿಸಿ. ಆಮೇಲೆ ನಂಬರನ್ನು, ಯಾರ್ದು ನಂಬರ್ ಇಲ್ಲ, ದಯಮಾಡಿ ಎಲ್ಲರೂ ನಂಬರ್ ಕಳಿಸಿ, ಗೊತ್ತಾಯ್ತಾ? ನೀವು ನಮ್ಮ ಚಾನಲ್ನ ಮೊದಲಿನಂತೆ ನೋಡಿ, ನಿಮ್ಮ ನಂಬರನ್ನು ನಮಗೆ ದಯಮಾಡಿ ಆತ್ಮೀಯರ ಎಲ್ಲರೂ ನಂಬರ್ನ ನನ್ನ ನಂಬರ್ಗೆ ಕಳಿಸ್ಬೇಕಾಗಿ ಕೇಳ್ಕೊತೀನಿ. ನಮ್ಮ Hebbalalu Sri Chakra ಮಾತಾ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ನಮ್ಮ Hebbalalu Sri Chakra ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.